ನಾನು ಇದಕ್ಕೆ ಮುಂಚೆ ಹಲವಾರು ಪ್ರೆಸ್ ಮೀಟ್ಗಳ ಅಟೆಂಡ್ ಮಾಡಿದ್ದೀನಿ ದೊಡ್ಡ ದೊಡ್ಡ ಸ್ಟೇಜ್ ಈವೆಂಟ್ಸು ಯಾವುದೋ ಆಡಿಯೋ ರಿಲೀಸು ಪ್ರೀ ರಿಲೀಸ್ ಇವೆಂಟ್ಸು ಸಕ್ಸಸ್ ಮೀಟ್ಸು ಈ ಥರ ನಮ್ಮ ಹತ್ರ ಎಷ್ಟು ಅದು ಅದು ಹೋದ್ರೂ ಒಂದು ಎಕ್ಸೈಟ್ಮೆಂಟು ನಾನು ಮಾತಾಡೋದಕ್ಕಾಗಲಿ ಇನ್ನೊಂದು ತುಂಬ ಒಂದು ಎನರ್ಜಿನಲ್ಲೇ ಇರ್ತಿದ್ದೆ ಅಷ್ಟು ಕ್ರೌಡ್ ಹುಬ್ಳಿಲ್ಲಲ್ಲ ನಾನು ಅನ್ಬಿಲಿಯೋಬಲ್ ಕ್ರೌಡ್ಗಳು ನೋಡಿದ್ದೀನಿ ಟೈಮ್ ನಾನು ಇಲ್ಲಿ ನರ್ವಸ್ ಆಗ್ತಾ ಇರೋದು ಆ ಒಂದು ಪ್ರೆಸ್ ಮೀಟ್ ಆಗಿ ಕೂತಿರೋದಕ್ಕೆ ನಿಜವಾಗ ಒಂದು ಫಸ್ಟ್ ಟೈಮ್ ನರ್ವಸ್ನೆಸ್ ಇದೆ ಹೇಳಿದಂಗೆ ಇದು ಇದು ಒಂದು ಲೈಫಲ್ಲಿ ಒಂದು ಮೇಜರ್ ಈವೆಂಟ್ ನನಗೆ ಮೇಜರ್ ಘಟ್ಟ ಸೊ ಹಾಗಾಗಿ ಮೊದಲೇದಾಗಿ ಬಂದಿರತಕ್ಕಂಥ ನಿಮ್ಮೆಲ್ಲರಿಗೂ ನಮ್ಮ ಕಡೆಯಿಂದ ಒಂದು ಹಾರ್ಟಿ ವೆಲ್ಕಮ್ ಮೇಜರ್ ಇಲ್ಲಿ ಸೇರೋದಕ್ಕೆ ಉದ್ದೇಶ ಒಂದು ನಾವು ಈ ಹಿಂದೆನೇ ಅನೌನ್ಸ್ ಮಾಡಿದ್ವಿ ನಾನು ಸೋನಲ್ ಅವರು ಮದುವೆ ಆಗ್ತಾ ಇದ್ದೀವಿ ಅಂತ ಒಂದು ಒಂದು ಕಾಡಿಲಿ ಇನ್ವೈಟ್ ಮಾಡಬೇಕು ನಾನೆಲ್ಲರೂ ಆಗಿ ಇನ್ವೈಟ್ ಮಾಡಬೇಕು ನನ್ನ ಪ್ರೆಸ್ ಫ್ಯಾಮಿಲಿ ಆಗಿರಲಿ ಪ್ರಿಂಟ್ ಮೀಡಿಯಾ ಟೆಲಿವಿಷನ್ ನ್ಯೂಸ್ ಮೀಡಿಯಾ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿರುವಂಥ ಇನ್ಫ್ಲೂಯೆನ್ಸರ್ಸು ಡಿಜಿಟಲ್ ಮೀಡಿಯಾ ಎಲ್ಲರೂ ಮೊದಲಾದರೆ ತುಂಬ ಮಿನಿಮಲ್ ಇತ್ತು ಎಲ್ಲ ಆಗಿ ಹೋಗಿ ಇನ್ವೈಟ್ ಮಾಡ್ತಿದ್ವಿ ಇವಾಗ ಇಷ್ಟೊಂದು ಸಂಖ್ಯೆಯಲ್ಲಿರೋದರಿಂದ ಈ ಮುಖಾಂತರ ನಾನು ಇನ್ವೈಟ್ ಮಾಡಬೇಕು ನಾವಿಬ್ಬರು ಸೇರಿಕೊಂಡು ಅಂತ ಇದು ಫಸ್ಟ್ ಸೊ ನಾವಿಬ್ಬರ ಕಡೆಯಿಂದ ನಮ್ಮ ಒಂದು ಹಾರ್ಟಿ ಇನ್ವಿಟೇಷನ್ಸ್ ನಿಮ್ಮೆಲ್ಲರಿಗೂ ಇದೇ ಹತ್ತನೇ ತಾರೀಕು ಸಾಯಂಕಾಲ ಆಗಸ್ಟ್ ಹತ್ತು ಸಾಯಂಕಾಲ ರಿಸೆಪ್ಷನ್ ಇರುತ್ತೆ ಹನ್ನೊಂದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೊಂದುವರೆ ತನಕ ಮುಹೂರ್ತ ಇರುತ್ತೆ ಸೊ ನೀವೆಲ್ಲ ಆ್ಯಸ್ ಅವರ್ ಫ್ಯಾಮಿಲಿ ಎಕ್ಸ್ಟೆಂಡೆಡ್ ಫ್ಯಾಮಿಲಿಯಾಗಿ ಬರಬೇಕು ಅನ್ನೋದೇ ನಮ್ಮ ಒಂದು ಮೇಯ್ನ್ ಉದ್ದೇಶ ಸೊ ಹಾಗಾಗಿ ಇಟ್ಸ್ ಅನ್ ಇನ್ವಿಟೇಷನ್ ಟು ಆಲ್ ಮೈ ಪ್ರೆಸ್ ಆ್ಯಂಡ್ ಪ್ರಿಂಟ್ ಮೀಡಿಯಾ ಫ್ಯಾಮಿಲಿ ಆ್ಯಂಡ್ ಇನ್ನೊಂದು ಇಲ್ಲಿ ಸೇರೋ ಉದ್ದೇಶ ಅನೌನ್ಸ್ ಆದಾಗಿಂದ ಎಲ್ಲರೂ ಭೇಟಿ ಆಗಬೇಕು ನಮ್ಮನ್ನು ಅನ್ನೋದೊಂದಿತ್ತು ನಾವು ಕಾರಣಾಂತರಗಳಿಂದ ಆಗಲಿಲ್ಲ ಯಾರೂ ಭೇಟಿ ಆಗೋದಕ್ಕೆ ಸೊ ಅದು ಒಂದು ಕೂಡ ರೀಸನ್ ಇದೆ ಇಲ್ಲಿ ಇಲ್ಸೇರೋ ಉದ್ದೇಶ ಇದು ಸೊ ಒಂದು ಸಗನ್ ಥ್ಯಾಂಕ್ ಯು ನನ್ನ ಕಡೆಯಿಂದ ನನ್ನ ಪ್ರೆಸ್ಮೀಟ್ ಕಂಟೆಂಟ್ ಇಷ್ಟೇನೆ ಇಲ್ಲಿಂದ ಏನಿತ್ತು